ನಮಸ್ತೆ ಫ್ರೆಂಡ್ಸ್, Navya's cooking vlog ಚಾನಲ್ಗೆ ಸ್ವಾಗತ. ಇದು ಗುರುವಾರದ vlog ಆಗಿರುತ್ತೆ. ಗುರುವಾರ ನನಗೆ 2 ಪಿಕಲ್ ಜಾರ್ಸ್ ಕೂಡ ಬಂದಿತ್ತು. ಇದನ್ನು 4 ಡೇಸ್ ಮುಂಚೆನೇ ನಾನಿಲ್ಲಿ ಬುಕ್ ಮಾಡಿದ್ದೆ. ಪಿಕಲ್ ಜಾರ್ಸು ಅಂತಲಿಕ್ಕೆ ಅಲ್ಲ, ನಾನು ಉಪ್ಪು ಹಾಕೋಣ ಅಂತ ಹೇಳಿ ನಾನು ಇದನ್ನು ಬುಕ್ ಮಾಡಿದ್ದೆ. 1000 ml ಇರುವಂತಹ ಕೆಪಾಸಿಟಿ ಇರುವಂತಹ ceramic jars ಇದು. ಇದು 349 ರುಪೀಸ್ಗೆ ಇತ್ತು. ಬಟ್ ನಾನು ಫೋನ್ಪೇ ಮಾಡಿದ್ರಿಂದ 316 ರುಪೀಸ್ಗೆ ನನಗೆ 2 ಜಾರ್ ಸಿಕ್ತು. ತುಂಬ ಚೆನ್ನಾಗಿ ಪ್ಯಾಕಪ್ ಮಾಡಿದರು ಮತ್ತು ತುಂಬ ಕ್ವಾಲಿಟಿ ಕೂಡ ಇದೆ, ಸಖತ್ತಾಗಿದೆ. ಅದಕ್ಕೋಸ್ಕರ ನಾನು ಇದನ್ನು ವೀಡಿಯೋ ಮಾಡಿಕೊಂಡೆ. ನಿಮಗೇನಾದ್ರು ಬೇಕು ಅಂತಂದರೆ ನೀವು ಕೂಡ ಬುಕ್ ಮಾಡ್ಕೋಬೋದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಲಿಂಕನ್ನು ಕೂಡ ಹಾಕಿರ್ತೀನಿ, ಬೇಕು ಅಂದರು ನೀವು ಅದನ್ನು ಪರ್ಚೇಸ್ ಮಾಡಿ. ತುಂಬ ಚೆನ್ನಾಗಿರುವಂಥ ಸೆರಾಮಿಕ್ಸ್ ಬಾಕ್ಸ್ 316 ರುಪೀಸ್ಗೆ ಫೋನ್ಪೇ ಮಾಡಿದ್ರೆ ಸಿಗುತ್ತೆ. ಇಷ್ಟ ಆಯಿತು. ಗುರುವಾರ ನಾನು ಬೆಳಗ್ಗೆ ತಿಂಡಿಗೇ fried rice ಮಾಡೋಣ ಅಂತ ಇದ್ದೆ. ಗುರುವಾರ ನಾನು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಸೊ ಅದಕ್ಕೋಸ್ಕರ fried rice ನ ಬೇಗ ಬೇಗ ಮಾಡಿಕೊಂಡೆ. fried rice ಗೆ ಏನಿಲ್ಲ, ಫಸ್ಟಿಗೆ ಅನ್ನ ಮಾಡಲಿಕ್ಕೆಲ್ಲ ಇಟ್ಟಿದ್ದೆ. ಸೊ ಅನ್ನ ಆಲ್ರೆಡಿ ಆಗ್ತಾಯಿತ್ತು. ಈ ಕಡೆಗೆ ನಾನು ಸ್ವಲ್ಪ ಒಗ್ಗರಣೆ ಎಲ್ಲ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿ ಸಣ್ಣಗೆ ಎಸಳು ಥರ ಕಟ್ ಮಾಡ್ಕೊಂಡಂತಹ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡು ತರಕಾರಿ ವೆಜಿಟೇಬಲ್ಸ್ನ ಹಾಕ್ಕೊಂಡೆ. ಒಂದು ಕ್ಯಾರೆಟು, ಒಂದು 4 ಬೀನ್ಸು ಮತ್ತು ಕ್ಯಾಬೇಜನ್ನು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಮಾಗ್ಸಿದ ಮೇಲೆ ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿನೂ ಹಾಕ್ಕೊಂಡೆ. ಇಲ್ಲಿ ನಾನು ಎಷ್ಟು ಸ್ವಲ್ಪ ಜಾಸ್ತಿ ಮಸಾಲೆ ಎಲ್ಲ ಹಾಕಿಲ್ಲ, ಗರಂ ಮಸಾಲ ಬಿಟ್ಟರೆ ಬೇರೆ ಯಾವ ಥರ ಮಸಾಲೆನೂ ಹಾಕಿಲ್ಲ. ನಾನು ಜಾಸ್ತಿ ಯಾವಾಗಲೂ ಇದೇ ಥರನೇ ಮಾಡ್ಕೊಳ್ಳೋದು. ಹೀಗೆ fried rice ಅಥವಾ ಇದನ್ನು ಮಸಾಲ ರೈಸ್ ಅಂತನಾದ್ರು ಹೇಳ್ಬೋದು. ಕ್ಯಾಬೇಜ್ ಆಗಿರೋದ್ರಿಂದ fried rice ಥರ ಅನಿಸುತ್ತೆ ಅಷ್ಟೇ. ಕ್ಯಾಪ್ಸಿಕಮ್ ಇದ್ದರೆ ಕ್ಯಾಪ್ಸಿಕಮ್ ಕೂಡ ಹಾಕೋಬೋದು, ಅಥವಾ ಹಸಿ ಬಟಾಣಿ ಇದ್ದರೆ ಅದನ್ನಾದ್ರೂ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಕೊನೆಗೆ ಲಾಸ್ಟಿಗೆ ಸಕ್ಕರೆನೂ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಈ ರೀತಿ ಮಾಡ್ಕೊಳೋದ್ರಿಂದ ಬೇಗನೂ ಆಗುತ್ತೆ. ಮತ್ತು ಎಲ್ಲ ಯಾವಾಗಲೂ ನಾವು fried rice ಮಾಡ್ಕೊಳ್ಳೋವಾಗ ಮತ್ತು ಮಸಾಲೆ ರೈಸ್ ಮಾಡ್ಕೊಳ್ಳುವಾಗ ಜಾಸ್ತಿ ಮಸಾಲೆನ ಹಾಕಿದಾಗ ಈ ಥರ ಮಾಡಿಕೊಂಡ್ರೆ ಸಾಕು, ಚೆನ್ನಾಗೇ ಇರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ನನ್ನ ಮಗನಿಗೆ ಫೇವ್ರೇಟ್ ಅಂತ ಹೇಳ್ಬಿಟ್ಟು ಆಲೂಗೆಡ್ಡೆ ಬೋಂಡನೂ ಕೂಡ ಮಾಡಿಕೊಂಡೆ. ಕಡಲೆ ಹಿಟ್ಟನ್ನ ಯಾವಾಗಲೂ ಕೂಡ ಹಾಕ್ಸಿ ಇಟ್ಕೊಂಡಿರ್ತೀನಿ, ಕಡಲೆಬೇಳೆ ತೊಗೊಂಡು ಬಂದು. ಹಾಗಾಗಿ ಯಾವಾಗಂದ್ರೆ ಆವಾಗ ಬೇಗ ಬೇಗನೆ ನಾವು ಮಾಡ್ಕೊಳ್ಬೋದು ಮತ್ತು ಕ್ರಿಸ್ಪಿಯಾಗಿ ಇರುತ್ತೆ ಕೂಡ. ನಾನಿಲ್ಲಿ ಕಲಿಸ್ಕೊಂಡ್ಮೇಲೆ ಇದು fried rice ನೆಲ್ಲ ಕಲಿಸ್ಕೊಂಡ್ಮೇಲೆ ಸ್ವಲ್ಪ ಲಾಸ್ಟಿಗೆ ನಿಂಬೆಹಣ್ಣು ಹಾಕ್ಕೊಂಡೆ, ಯಾಕಂದರೆ ಇದಕ್ಕೆ ಟೊಮೊಟೊ ಆಗಲಿ ಏನೂ ಹಾಕಿಲ್ಲ ಹುಳಿಗೋಸ್ಕರ. ಮತ್ತು ಆಲೂಗಡ್ಡೆ ಬಜ್ಜಿನೂ ಕೂಡ ರೆಡಿ ಆಯಿತು. ಬೇಗನೆ ಆಗೋಗುತ್ತೆ ಆಲೂಗಡ್ಡೆ ಬೋಂಡ ಇದಕ್ಕೆ. ಮತ್ತು ಈರುಳ್ಳಿ ಹೆಂಗೆ ಹೆಚ್ಚಬೇಕು ಅನ್ನೋಂಗಿಲ್ಲ, ಸ್ಲೈಸಾಗಿ ಆಲೂಗಡ್ಡೆನ ಮಾಡಿಕೊಂಡು ಕಡಲೆ ಹಿಟ್ಟಿನಲ್ಲಿ ಉಪ್ಪು, ಖಾರದ ಪುಡಿ, ಸ್ವಲ್ಪ ಕರ್ದಿದ್ದ ಎಣ್ಣೆ, ಸೋಡಾ ಪುಡಿ ಹಾಕ್ಕೊಂಡು ನೀಟಾಗಿ ತೆಳ್ಳಗೆ ಕಲಿಸ್ಕೊಂಡು ಇದನ್ನು ಎಣ್ಣೆಗೆ ಹಾಕಿದ್ರೆ ಮುಗ್ದೋಗುತ್ತೆ. ಅಷ್ಟರೊಳಗೆ ನಾನು ಎಲ್ರದ್ದು ತಿಂಡಿ ಆಯಿತು, ಅವರು ಕೂಡ ಆಫೀಸ್ಗೆಲ್ಲ ಹೋದರು. ನನ್ನ ಮಗಂದು ಸ್ನಾನ ಎಲ್ಲ ಆಗಿದೆ. ಸ್ನಾನ ಆಗಿ ಬೇಗನೆ ಮಲಗಿಸ್ಬಿಟ್ಟಿದ್ದೆ, ಸೊ ಹೊರಗಡೆ ಹೋಗೋದಿತ್ತು ಅಂತ ಅವನು ಕೂಡ ಇದ್ಬಿಟ್ಟ. ಅವನದು ಸ್ನಾನ ಎಲ್ಲ ಆದಮೇಲೆ ನಂದು ಅವನಿಗೆ ಬಟ್ಟೆ ಎಲ್ಲ ಹಾಕ್ಬಿಟ್ಟು ಅವ್ನು ಏನಂದ್ರೂ ಟೋಪಿನೇ ಹಾಕಿಸ್ಕೊಳ್ತಿರ್ಲಿಲ್ಲ. ಅಷ್ಟು ತುಂಬ ಹಠ ಮಾಡ್ತಾಯಿದ್ದ, ಕೈಗೆ ಸಿಗ್ತಿರ್ಲಿಲ್ಲ. ಹಗ್ಲಗ್ಲ ಎದ್ದೆದ್ದು ಓಡೋಗೋನು. ಅವನು ಹಿಡ್ದು ಹಿಡ್ದು ಸಾಕಾಯಿತು. ಅವನು ಹಿಡ್ದು ಅವನಿಗೆ ಟೋಪಿ ಹಾಕಿ ಅವನಿಗೆಲ್ಲ ಹೊರಡಿಸ್ಕೊಂಡು, ಯಾಕಂದರೆ ಇವಾಗ ಮಳೆಗಾಲ ಬೇರೆ, ತುಂಬ ಚಳಿ ಅನಿಸ್ತಿದೆ. ಇವಾಗ ವೆದರು ಕೂಡ ತುಂಬ ಥಂಡಿ ಇದೆ, ನಮಗೇನೋ ತಡ್ಕೊಳಕ್ಕಾಗಲ್ಲ. ಒಂದೊಂದು ಸತಿ ಬೆಳಗ್ಗೆ ಅಂತೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಥಂಡಿ ಇರುತ್ತೆ. ಆದ್ರೂ ಇವನಿಗೆ ಪಿಕಪ್ ಮಾಡಲೇಬೇಕಲ್ವ. ಎಲ್ಲದನ್ನು ಹಾಕಿ ಇವನ್ನ ರೆಡಿ ಮಾಡೋಷ್ಟೊತ್ತಿಗೆ ನಮಗೆ 11:30 12 ಗಂಟೆ ಆಗೇ ಬಿಡ್ತು. ಆದಮೇಲೆ ನಾವೆಲ್ಲರೂ ಹೊರಟ್ವಿ. ಸೊ ಸಾಯಿಬಾಬಾ ಟೆಂಪಲಿಗೆ ಹೋಗೋಣ ಫಸ್ಟ್, ಗುರುವಾರ ಅಂತ. ಖುಷಿಗೆ ಕಾರಲ್ಲಿ ಹೋಗೋದು ಅಂದರೆ ತುಂಬ ಇಷ್ಟ ಆಗುತ್ತೆ ಅವನಿಗೆ. ಯಾವಾಗಲೂ ಡೋರ್ ಸೈಡಲ್ಲಿ ಕೂತ್ಕೊಂಡಿರ್ತಾನಲ್ಲ, ಆ ವಿಂಡೋದಲ್ಲಿ ಯಾವಾಗಲೂ ನೋಡ್ತಾ ಕೂತಿರ್ತಾನೆ. ಮಳೆ ಬೇರೆ ಬಂದಿತ್ತು, ಗ್ಲಾಸ್ ಮೇಲೆ ಎಲ್ಲ ಮಳೆ ಹನಿಗಳೆಲ್ಲ ಬೀಳ್ತಾ ಇತ್ತಲ್ಲ, ಅದನ್ನು ನೋಡ್ತಾ ಅದನ್ನು ಕೈಯಲ್ಲಿ ಹಿಡ್ಕೊಳ್ಳೋಕೆ ಹೋಗೋನು, ಅದು ಸಿಗ್ತಾ ಇರಲಿಲ್ಲ. ಅದು ಅವನಿಗೆ ಖುಷಿ ಕೊಡ್ತಿತ್ತು. ಏನೋ ಒಂಥರ ಅವನಿಗೆ ಅಷ್ಟು ಕ್ಯೂರಿಯಾಸಿಟಿ, ಅದು ಹಿಂಗೆ ಬೀಳ್ತಾ ಇದೆ, ಅದು ಎಲ್ಲಿಂದ ಬಂತು ಅಂತನೋ ಏನೋ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಳ್ತಾ ಹೋಗ್ತಾನೆ ಅವನು ಕಾರಲ್ಲಿ ಹೋಗುವಾಗ. ನೆಕ್ಸ್ಟು ನಾವು ಸಾಯಿಬಾಬಾ ಟೆಂಪಲಿಂದ ಮುಗಿಸ್ಕೊಂಡು ಬಂದಮೇಲೆ ಇಲ್ಲೊಂದು ಶಾಪಿಂಗ್ ಮಾಲ್ ಇತ್ತು. ಶಾಪಿಂಗ್ ಮಾಲಲ್ಲಿ ತುಂಬ ಪಿಂಗಾಣಿ ಬಟ್ಲುಗಳೆಲ್ಲ ತುಂಬ ಚೆನ್ನಾಗಿದ್ವು. ಬಟ್ 100 ರುಪೀಸ್ ಹೇಳಿದ್ರು. ನೋಡಲಿಕ್ಕೆ ತುಂಬ ಸಣ್ಣದಿದ್ದರಿಂದ ನಾನು ತೊಗೊಳಕ್ಕೆ ಹೋಗಲಿಲ್ಲ. ನಾನು ಆಲ್ರೆಡಿ ತೋರಿಸಿದ್ದೆ ಅಲ್ಲ, ಪಿಕ್ಕಲ್ ಜಾರ್ಸ್ ನಾನು ಆಲ್ರೆಡಿ ಬುಕ್ ಮಾಡಿ ತೊಗೊಂಡಿದ್ದೀನಿ ಅಂತ. ಸೊ ಹಾಗಾಗಿ ಹಾಗೆ ಬಂದುಬಿಟ್ವಿ. ಕಿಚನ್ ಅಸೆಸರೀಸ್ ಕೂಡ ತುಂಬ ಚೆನ್ನಾಗಿದ್ದಾವೆ. ಅಂದರೆ ಇಲ್ಲಿ ಪುಟ್ಟಿನ ನೋಡೋಕೆ ಹೋದೆ ತಗೊಳ್ಳೋಣ ಅಂತ, ತುಂಬ ಸಣ್ಣದಾಯಿತು, ದೊಡ್ಡ ಪುಟ್ಟಿನೇ ಬೇಕಾಗಿತ್ತು. ಬಟ್ ಆ ಥರ ಇದರಲ್ಲಿ ಡಿಸೈನಲ್ಲಿ ಚೆನ್ನಾಗಿದೆ ಅಂತ ಅನ್ನಿಸ್ತು ಈ ಡಿಸೈನು. ಸೊ ಒಂದು ತಗೊಳ್ಳೋಣ ಅಂತ ಅಂದ್ಕೊಂಡೆ. ಇದು ಕೂಡ ಸಣ್ಣದಿತ್ತು. ಒಂದು ಈ ಥರ ಫ್ಲವರ್ ಬೊಕ್ಕೆನ ತೊಗೊಂಡು ಮತ್ತು ಅದೊಂದು ಪುಟ್ಟಿನ ತೊಗೊಂಡು ಸಾಕು ಅಂತ ಹೇಳಿ ಮನೆಗೆ ಬಂದ್ವಿ. ಸಂಜೆ ಬರೋಷ್ಟೊತ್ತಿಗೆ ಅಂದರೆ ಸಂಜೆ ಹಾಗೆ ಬಿಡ್ತು. ನಾವು 11:30 ಅಷ್ಟೊತ್ತಿಗೆ ಹೊರಟಿದ್ವಿ. ಅಲ್ಲಿಂದ ಬರೋಷ್ಟೊತ್ತಿಗೆ 3 ಗಂಟೆ 3:30 ಹಂಗೆ ಹಾಗೆ ಬಿಡ್ತು. ಅಷ್ಟೊತ್ತಿಗೆ ಇನ್ನೇನು ಚಿರು ಬರ್ತಾನೆ 4 ಗಂಟೆಗೆ ಅಂತ ಅಂದ್ಕೊಂಡು ಬಂದ್ವಿ. ಅಷ್ಟರೊಳಗೆ ನಮ್ಮ ಮಾವರು ಕೂಡ ಮನೆಗೆ ಬರ್ತೀನಿ ಅಂತ ಹೇಳಿದರು. ಸೊ ಅವರು ಬರ್ತಾರೆ ಅಂತ ಹೇಳ್ಬಿಟ್ಟು ನಾವು ಸಂಜೆ ಸ್ನ್ಯಾಕ್ಸಿಗೆ ಏನಾದರೂ ಮಾಡೋಣ ಅಂತ ಹೇಳಿ ಮಂಡಕ್ಕಿ ಇತ್ತಲ್ಲ, ಖಾರ ಮಂಡಕ್ಕಿನ ಖಾರ ಹಚ್ಚೋಣ, ಖಾರಗಾಳು ಥರ ಮಾಡೋಣ ಅಂತ ಅಂದ್ಕೊಂಡು ಅದಕ್ಕೆ ದೊಡ್ಡ ಪಾತ್ರೆ ಇಟ್ಕೊಂಡು ಸ್ವಲ್ಪ ಸಣ್ಣ ಎಣ್ಣೆ ಸಾಸಿವೆನ ಹಾಕೊಂಡ್ಮೇಲೆ ಬೆಳ್ಳುಳ್ಳಿನ ಫಸ್ಟ್ ಹಾಕೊಳ್ಬೇಕು. ಇದಕ್ಕೆ ಬೆಳ್ಳುಳ್ಳಿನ ಹಾಕ್ಕೊಂಡೆ ಚೆನ್ನಾಗಿ ಅದು ಬೆಳ್ಳುಳ್ಳಿ ವಾಸನೆ ಘಮ ಅಂತ ಬಂದಾದಮೇಲೆ ಸ್ವಲ್ಪ ಶೇಂಗನೂ ಕೂಡ ಹಾಕ್ಕೊಳ್ಬೇಕು. ನಾನು ಸ್ವಲ್ಪ ಶೇಂಗಾ ಜಾಸ್ತಿನೇ ಹಾಕ್ಕೊಳ್ತೀನಿ. ನೆಕ್ಸ್ಟು ಕೊಬ್ಬರಿನ ಎಸ್ಲು ಎಸ್ಲು ಥರ ಹೆಚ್ಕೊಂಡಿದ್ದೆ ಸಣ್ಣದಾಗಿ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡೆ. ಈ ಥರ ಫ್ರೈ ಮಾಡಿಕೊಂಡ್ರೆ ಹಸಿ ವಾಸನೆ ಎಲ್ಲ ಹೋಗೋ ಥರ ಫ್ರೈ ಮಾಡ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಹಸಿ ವಾಸನೆ ಹಾಗೆ ಇರುತ್ತೆ, ತಿನ್ನಬೇಕಾದ್ರೆ ಚೆನ್ನಾಗಿ ಅನಿಸಲ್ಲ ಅಂತ ಹೇಳಿ. ಸೊ ಅದಾದಮೇಲೆ ಸ್ವಲ್ಪ ಕಡಲೆನ, ಹುರ್ಗಡ್ಲೆ ಪುಟಾಣಿ ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇದಾದಮೇಲೆ ಸ್ವಲ್ಪ ಅದು ಬ್ರೌನ್ ಕಲರ್ ಬರಲಿ, ಅದು ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಿ ಹುರಿಲಿ ಅಂತ ಹೇಳಿ ಅದನ್ನು ಹಾಗೆ ಎಣ್ಣೆಯಲ್ಲಿ ಫ್ರೈ ಆಗಕ್ಕೆ ಬಿಟ್ಟೆ ಸ್ವಲ್ಪ ಸಣ್ಣ ಉರಿನಲ್ಲಿ. ಅಷ್ಟರೊಳಗೆ ನಾನು ಜೀರಿಗೆ ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಪುಡಿ ಮಾಡಿಕೊಂಡೆ ಕಲ್ಲಲ್ಲೇ ಉಜ್ಕೊಂಡು. ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಮತ್ತು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಒಂದು ಕಡೆ ರೆಡಿ ಮಾಡಿಟ್ಕೊಂಡೆ. ಇದು ಆಲ್ರೆಡಿ ಎಲ್ಲ ಹುರಿದಿದ್ದಾಗಿತ್ತು. ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕಿ ಅದನ್ನು ಕೂಡ ಸಿಡಿದ ನಂತರ ಸ್ಟೌವೆಲ್ಲ ಆಫ್ ಮಾಡಿ ಆದಮೇಲೆ ಈ ನಾನು ತೊಗೊಂಡಿದ್ನಲ್ಲ ಖಾರದ ಪುಡಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಬಿಸಿ ಇರುವಾಗಲೇ ಸ್ಟವ್ ಆಫ್ ಮಾಡಿದ್ಮೇಲೆ ನಾನು ಮಂಡಕ್ಕಿನೆಲ್ಲ ಕಲಿಸ್ಕೊಂಡೆ. ಇಲ್ಲಿ ನನಗೆ ಖಾರಗಳು ಬೇಗನೆ ಪಟ್ಟಂತ ರೆಡಿ ಆಯಿತು. ಟೀ ಮಾಡೋ ಅಷ್ಟರಲ್ಲಿ ಈ ಖಾರಗಳು ಕೂಡ ರೆಡಿ ಆಯಿತು. ಇದನ್ನು ನಮ್ಮ ಅಷ್ಟೊತ್ತಿಗೆ ನಮ್ಮ ಮಾವರು ಕೂಡ ಬಂದಿದ್ದರು, ಚಿರುನು ಕೂಡ ಬಂದಿದ್ದ. ಎಲ್ಲರೂ ಕೂಡ ಕೂತ್ಕೊಂಡು ಒಟ್ಟಿಗೆ ಸ್ನ್ಯಾಕ್ಸ್ ಎಲ್ಲ ತಿಂದು ಟೀ ಎಲ್ಲ ಕುಡಿದು ಆದಮೇಲೆ ಸ್ವಲ್ಪ ಮಳೆ ಬರ್ತಿದೆ ಅಂತ ಹೇಳ್ಬಿಟ್ಟು ಅವರು ಕೂಡ ಹೊರಟುಬಿಟ್ರು, ಬೇಗ ಹೋಗಬೇಕು ಊರಿಗೆ ಅಂತ ಹೇಳ್ಬಿಟ್ಟು. ಸೊ ಹೀಗಿತ್ತು ನಂದು ಖಾರಗಳು, ತುಂಬ ಚೆನ್ನಾಗಿ ಟೇಸ್ಟಿಯಾಗಿತ್ತು. ಇನ್ನೇನು ಅವರು ಹೋದ್ಮೇಲೆ ಒಂದು ಸ್ವಲ್ಪ ಹೊತ್ತೆಲ್ಲ ಆಟ ಆಡಿ ಅವನು ಕೂಡ ಅಷ್ಟೊತ್ತಿಗೆ ಖುಷಿನೂ ಕೂಡ ಮಲ್ಕೊಂಡ, ಚಿರುನೂ ಕೂಡ ಬರ್ಕೊಳ್ತಾ ಇದ್ದ. ನನ್ನ ಖುಷಿ ಮಲಗಿದ್ದಾಗಲೇ ಏನಾದರೂ ಅಡುಗೆ ಮಾಡಬೇಕಲ್ಲ, ನೈಟಿಗೆ ಡಿನ್ನರ್ಗೆ ಏನಾದ್ರು ಮಾಡೋಣ, ಸೊ ಇಷ್ಟು ಖಾರಗಳೆಲ್ಲ ತಿಂದಿದ್ದಾರೆ, ಅನ್ನ ಮಾಡೋಣ, ಅನ್ನ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಇಲ್ಲಿ ಸಾಂಬಾರು ಚೆನ್ನಾಗಿದ್ದರಿಂದ ಮುದ್ದೆನೂ ಕೂಡ ಮಾಡಿದೆ. ಯಾಕಂದರೆ ಹಿಚ್ಕವ್ರೆ ಬೇಳೆ ಟೊಮೆಟೊ ಹಣ್ಣಿನ ಸಾರು ಮಾಡ್ದಲೇ ತುಂಬ ದಿವಸ ಆಗಿತ್ತು. ಅದಕ್ಕೆ ಇದನ್ನು ಮಾಡ್ಕೊಳ್ಳೋಣ ಅಂತ ಹೋದೆ. ಸ್ವಲ್ಪ ಕುಕ್ಕರಿಗೆ ಹಿಚ್ಕವ್ರೆ ಬೇಳೆ ಮತ್ತು ಟೊಮೊಟೊ ಹಣ್ಣು, ಟೊಮೊಟೊ ಹಣ್ಣಿಂದು ಸಾಂಬಾರು ಮತ್ತು ಈ ಸೀಸನಲ್ಲಿ ಸಣ್ಣ ಸಣ್ಣ ಟೊಮೊಟೊ ಬರುತ್ತಲ್ಲ, ಆ ಥರ ಟೊಮೊಟೊ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಇದು ಮಾರ್ಕೆಟಲ್ಲಿ ತಂದಿದ್ದು, ಬಟ್ ಹಳ್ಳಿ ಕಡೆ ನಮ್ಮೂರ ಕಡೆ ಎಲ್ಲ ಹೋದಾಗ ಅಲ್ಲೇ ಬೇಲಿ ಸಲಲ್ಲಿ ಎಲ್ಲ ಹತ್ರ ಮನೆ ಹತ್ರನೇ ಸಣ್ಣ ಸಣ್ಣ ಟೊಮೊಟೊ ಬಿಟ್ಟಿರುತ್ತೆ. ಆ ಥರ ಟೊಮೊಟೊ ಆದ್ರಂತೂ ಇನ್ನೂ ಚೆನ್ನಾಗಿರುತ್ತೆ ಹಿಚ್ಕವ್ರೆ ಬೇಳೆ ಸಾಂಬಾರು ಮಾಡಲಿಕ್ಕೆ. ನಾನು ಅದನ್ನು ಕೂಗಿಸ್ಕೊಂಡು ಆದಮೇಲೆ ಮಸಾಲೆ ರುಬ್ಕೊಂಡೆ. ಸ್ವಲ್ಪ ಕಾಯಿ ಮತ್ತು ಚಿಲ್ಲಿ ಪೌಡರು ಮತ್ತು ಸಾಂಬಾರು ಪುಡಿ ಎಲ್ಲ ಹಾಕ್ಕೊಂಡು ಇಲ್ಲಿ ಒಗ್ಗರಣೆ ಮಾಡಿಕೊಂಡು ಒಗ್ಗರಣೆಗೆ ಡೈರೆಕ್ಟಾಗಿ ನಾನು ಮಸಾಲೆ ರುಬ್ಕೊಂಡಿದ್ದನ್ನು ಹಾಕ್ಕೊಂಡು ಅದನ್ನು ಕುದಿಸಿದ ಆದಮೇಲೆ ನಾನು ಇಲ್ಲಿ ಕೂಗಿಸ್ಕೊಂಡಿರ್ತೀನಲ್ಲ ಅವರೆ ಅಂತ ಹಿಚ್ಕವ್ರೆ ಬೇಳೆ ಮತ್ತು ಟೊಮೊಟೊನ ಅದನ್ನು ಮಿಕ್ಸ್ ಮಾಡ್ಕೊತೀನಿ. ಈ ಥರ ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಏಕೆಂದರೆ ಮಸಾಲೆ ರುಬ್ಕೊಳ್ಳೋಕ್ಕೆ ನಾನು ಬೆಳ್ಳುಳ್ಳಿ ಮನ ಅಥವಾ ಈರುಳ್ಳಿನ ಯಾವುದನ್ನು ಹುರ್ಕೊಂಡಿರಲ್ಲ. ಸೊ ಅದಕ್ಕೇ ಡೈರೆಕ್ಟಾಗಿ ಒಗ್ಗರಣೆ ಹಾಕಿದ್ಮೇಲೆ ನಾನು ಮಸಾಲೆನ ಅದಕ್ಕೆ ಹಾಕ್ಬಿಟ್ಟು ಕುದಿಸ್ತೀನಿ. ಸೊ ಆವಾಗ ಹಸಿ ವಾಸನೆ ಎಲ್ಲ ಆವಾಗ ಹೋದಂಗೆ ಆಗುತ್ತಲ್ವ, ಆವಾಗ ನಾನು ಮಿಕ್ಕಿದ್ದನ್ನು ಟೊಮೊಟೊ ಹಣ್ಣನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಳ್ಳಸ್ತೀನಿ. ಒಂದೆರಡು ಕುದಿ ಬಂದರೆ ಸಾಕು, ಸಾಂಬಾರು ರೆಡಿಯಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಟೇಸ್ಟ್ ನೋಡಿಬಿಟ್ರೆ ಸಾಂಬಾರು ರೆಡಿಯಾಗಿರುತ್ತೆ. ತುಂಬ ಬೇಗನೆ ಮಾಡ್ಕೊಳ್ಬೋದು ಈ ಸಾಂಬಾರನ್ನ. ಸಾಂಬಾರು ಟೇಸ್ಟ್ ನೋಡಿದೆ, ತುಂಬ ಚೆನ್ನಾಗಿತ್ತು ಕೂಡ. ಅದಕ್ಕೋಸ್ಕರ ನಾನು ಮುದ್ದೆನೂ ಕೂಡ ಮಾಡಿಕೊಂಡೆ.
ಬಿಸಿ ಬಿಸಿಯಾಗಿ ಈ ರೀತಿಯಾಗಿ ಮುದ್ದೆ ಮಾಡಿಕೊಂಡು ಊಟ ಮಾಡಿದ್ರೆ ತುಂಬ. ಮತ್ತು ಮಾಲ್ಗೆ ಹೋಗಿದ್ವಿ, ಅಲ್ಲಿ ಒಂದು ಹೂವಿನ ಬೊಕ್ಕೆ ತೊಗೊಂಡು ಬಂದೆ ಅಂತ ಹೇಳದ್ನಲ್ಲ, ಇದೇ ನೋಡಿ ಸೈಡಲ್ಲಿ ಇಟ್ಟಿದ್ದೀನಿ. ಕಿಚನ್ ರೂಮಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ, ಹೂವಿನ ಬೊಕ್ಕೆ ಚೆನ್ನಾಗಿದೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಇಲ್ಲೇ ಇಟ್ಕೊಂಡೆ, ತುಂಬ ಚೆನ್ನಾಗಿರುತ್ತೆ ಅಂತ. ಅಷ್ಟರೊಳಗೆ ನಮ್ಮ ಖುಷಿನೂ ಕೂಡ ಎದ್ಬಿಟ್ಟ. ಅವನು ಇದ್ದಾದಮೇಲೆ ಇನ್ನೇನು ಅವನದೇ ಆಗೋಗುತ್ತೆ ಕೆಲಸ ಎಲ್ಲ.
ಖುಷಿ, ನಿದ್ದೆ ಆಯ್ತಾ?
ಇಷ್ಟ ಆಗಿತ್ತು ಇವತ್ತಿನ ನನ್ನ vlog.
ನಿದ್ದೆ ಆಯ್ತಾ ಮಗ್ನೆ?
ಇದೇನಾದ್ರು ನಿಮಗೇನಾದ್ರು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ನಿಮಗೆ ಯಾವ ಥರ vlog ಮಾಡಬೇಕು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಬಾಯ್.